ಏನಣ್ಣ, ಇವತ್ತು ಒಂದು ಹಿಂದೆ ಕಂಪ್ಲೇಂಟ್ ಕೊಟ್ಟಿದ್ವಲ್ಲ, ಅದು ಮಾತಾಡ್ಬೇಕಾಯ್ತು, ಬಂದರೆ ಬೀಗ ತೆಗ್ದಿಲ್ವಲ್ಲ ಅಣ್ಣಯ್ಯ. ಅವತ್ತು 10 11 ದಿವಸ 12 ದಿವಸ ಆಯ್ತಪ್ಪ. 20ನೇ ತಾರೀಕಿಗೆ ಹೋದ ತಿಂಗ್ಳಿಗೆ 31 ಬಂದಿತ್ತೆ, ಇದು ಸೇರಿ 12 ದಿವಸ ಆಯ್ತು, ಇವತ್ತು ಇನ್ನೂ ಬೀಗ ತೆಗ್ದಿಲ್ವಲ್ಲ.
ಹೊಸ ನಾವು ನೆನ್ನೆನೂ ಬಂದಿದ್ದೋ ಮೊನ್ನೆನೂ ಬಂದಿದ್ದೋ, ಕಂಪ್ಲೇಂಟ್ ಕೊಡೋಣ ಅಂತಲೇ, ಯಾವ್ದೋ ಒಂದು ಅದೇ ಹಳೇದು ಒಂದು ವಿಚಾರ ಕೇಳೋಣ ಅಂತಲೇ. ನಾವು ಸತತವಾಗಿ ಬರ್ತಾನೆ ಇದ್ದೀವಿ ಒಂದ್ 4-5 ದಿವಸದಿಂದ, ಬಾಗ್ಲೇ ತೆಗಿಲಿಲ್ಲ. ಏನಾಯ್ತು ಅದು ಹಳೇದು ಕಂಪ್ಲೇಂಟ್ ಕೊಟ್ಟಿದ್ದ ಕೇಸ್ ಏನಾಯ್ತು?
ಈಗ ಒಂದು ಕೆಲಸ ಮಾಡೋಣ. ಸುಮಾರು ವರ್ಷದಿಂದ ಹೋರಾಟ ಮಾಡ್ತಾ ಇದ್ದೀವಿ.
ಹೌದು.
ಇಲ್ಲಿ ಬರೋಕೆ ಏನು ಅವ್ರಿಗೆ?
ಏನ ಪೂಜೆ ಗೀಜೆ ಏನ ನಾವು ವಾಸ್ತು ಕೇಳ್ಬಿಟ್ಟು 500 ಕೆಲ್ಸ ರಾಹುಗಾಲ ಗುಳುಗಾಲ ಇನ್ನೊಂದ್ಸರಿ ಪೂಜೆ ಮಾಡ್ಬೇಕಾ?
ಏ ಇರ್ಬೇಕು ಇರ್ಬೇಕು ಇರ್ಬೇಕು. ಯಾಕೆ ಅಂತ ಕೇಳು. ಹಿಂದೆ ಪಂಚಾಯತ್ ಇದು ಕೆರೆ ಹತ್ರ ಒಂದು ಪೂಜೆ ಮಾಡಿ ಗೆದ್ದಾಯ್ತಾ? ಆ ಪೂಜೆ ಆದ್ಮೇಲೆ ಬಂತು ಆಫೀಸು.
ಅಭಿಷೇಕ ಮಾಡಿದ್ವ ಗೊತ್ತಾ?
ಹಾಂ, ಅದಕ್ಕೆ
ಹಾಲಭಿಷೇಕ, ತುಪ್ಪಾಭಿಷೇಕ ಅಂತೆಲ್ಲ ಮಾಡಿದ್ವಲ್ಲ, ಅವಾಗ ಬಂತು ಆಫೀಸು. ಇದಕ್ಕೂ ಅದೇ ರೀತಿ ಮಾಡೋಣ ನಾಳೆ.
ಅಲ್ಲ, ಒಂದು ಕೆಲಸ ಮಾಡೋಣ, ಫಸ್ಟು 500 ತಕ ಹೋಗೋಣ.
500 ತಕ್ಕ ಹೋಗಿ ಕೇಳೋಣ ಫಸ್ಟು.
500 ತಕ ಹೋಗಿ ಏನೋ ಏನು ಬೀಗ ತೆಗಿತಲ್ಲ ಅಂತ ಕೇಳ್ಕೊಂಬರೋಣ ಬಾ.
ಹಾ.
ಸ್ವಾಮಿ ಸ್ವಾಮಿ ರಾಘವೇಂದ್ರ ಸ್ವಾಮಿ, ಗುರುಸ್ವಾಮಿ ಸ್ವಾಮಿ ಸ್ವಾಮಿ ಸಾಯಿಬಾಬಾ ಸ್ವಾಮಿ, ಸಾಯಿಬಾಬಾ ಸ್ವಾಮಿ. ಪೊಲೀಸ್ ಬೋರ್ಡ್ ಯಾಕೋ ನಮಗೆ ಊರಿಗೆ ತಾಲೂಕಿಗೆ ಬರ್ತಾ ಇಲ್ಲ, ದಯಮಾಡಿ ಯಾಕೆ ಅಂತ ಹೇಳ್ತೀರಾ ಅಣ್ಣಯ್ಯ? ಇಲ್ಲಿ ಯಾವುದೋ ಒಂದು ಜ್ಯೋತಿಷಿ ತಗ ಹೋಗಿದೆ, ಅವರು ಈ ಸಾರು ಹಿಂಗೆ ಹೇಳಿದ್ವಿ, ಎಲ್ಲ ಹಿಂಗೆ ಹಿಂಗೆ ಆಗಿತ್ತು, ಹಿಂದೆ ಪೂಜೆ ಮಾಡಿದ್ವಿ, ಆ ಪೂಜೆ ಸ್ವಲ್ಪ ಆಗಿಲ್ವಂತೆ, ದೋಷ ಐತಂತೆ ಆ ಪೂಜೆ ಮಾಡಿದ್ದು, ಅದಕ್ಕಿಂತ ಪೂಜೆ ಮಾಡಿದ್ಮೇಲೂ ಲೇಟ್ ಆಗಿದ್ದು. ಇವಾಗ ಒಂದು ಪೂಜೆ ಮಾಡಿರಿ ಸುರತ್ ಇದೆ ಅಂತ 500 ಹೇಳವ್ರೆ. ಈಗ ಅದಕ್ಕೆ ಈಗ ಹೆಂಗೆ ಮಾಡೋಣ? ಎಲ್ಲರಿಗೂ ಹೇಳ್ಬಿಟ್ಟು, ಕಾಳೆಗೌಡರಿಗೆ, ರಮೇಶಿಗೆ, ಸತೀಶನಿಗೆ ಎಲ್ಲರಿಗೂ ಹೇಳ್ಬಿಟ್ಟು ಒಂದು ನಾಳೆ ಪೂಜೆ ಫಿಕ್ಸ್ ಮಾಡೋಣ, ಹೆಂಗೆ ಮಾಡೋಣ?
ಇಲ್ಲ, ನಾಳೆ 500 ಒಬ್ರು ಕರ್ಕೊಂಬಂದ್ಬಿಟ್ಟು, ಯಾಕಂದ್ರೆ ಅಲ್ಲಿ ನಾವು ಚಿಕ್ಕ ತುಮಕೂರು ಕೆರೆ ಒಳಗಡೆ ಅಭಿಷೇಕ ಮಾಡ್ದೋ, ಎಲ್ಲ ಒಂದು ರೆಡಿ ಮಾಡಿ ಹಾಲು ತುಪ್ಪ ಮೊಸರು ಎಲ್ಲ ತಗೊಂಡೋಗಿ ಅರ್ಶಿನ ಕುಂಕುಮ ಕಡ್ಡಿ ಕರ್ಪೂರ ಎಲ್ಲ ತಗೊಂಡೋಗಿ ಪೂಜಾ ಮಾಡಿದ್ಮೇಲೆ ಇಲ್ಲಿಗೆ ಆಫೀಸ್ ಶಿಫ್ಟ್ ಆಯ್ತು.
ಹಾಂ ಹಾಂ, ಎಲ್ಲ ಮಾಡಿ. ಹೌದು,
ಈಗ ಆಫೀಸ್ ಇವ್ರು ತೆಗಿಯೋಕ್ಕೋಸ್ಕರ ನಾಳೆ ಒಬ್ಬ 500 ಕರ್ಕೊಂಬಂದ್ಬಿಟ್ಟು ನಾವು ಜನಸಂಖ್ಯೆ ಎಲ್ಲ ಸೇರ್ಬಿಟ್ಟು ನಾಳೆ ಆಫೀಸ್ ಮುಂದೆನೆ ಒಂದು ಪೂಜೆ ಮಾಡ್ಬಿಡೋಣ.
ಪೂಜೆ ಮಾಡ್ಬಿಡೋಣ, ದೋಷ ಪರಿಹಾರ ಆಗ್ತೈತೆ.
ದೋಷ ಪರಿಹಾರ ಆಗ್ತದ ಅದು ಅಂತೆ.
ಹ್ಞೂ,
ಅದಕ್ಕೆ ಒಂದು ಮಾಡ್ಬಿಡೋಣ. 500 ಹೇಳಿದ್ರು ಒಂದು ದೋಷ ಪರಿಹಾರ ಮಾಡ್ರಿ.
ನಾಳೆ ಒಂದು 3 ಗಂಟೆ ಫಿಕ್ಸ್ ಮಾಡೋಣ.
ನಾಳೆ ಒಂದು 3 ಗಂಟೆ ಫಿಕ್ಸ್ ಮಾಡೋಣ
ಸ್ನೇಹಿತರೆ, ಮಾಲಿನ್ಯ ನಿಯಂತ್ರಣ ಮಂಡಳಿ ದೊಡ್ಡಬಳ್ಳಾಪುರದ್ದು ಸುಮಾರು ವರ್ಷದಿಂದ ಹೋರಾಟ ಮಾಡಿ ಥರ ಥರ ಹೋರಾಟ ಮಾಡಿದ್ವಿ, DC office ಮುಳ್ಳು ಸೇವೆ ಮಾಡಿದ್ವಿ, ಎಲ್ಲ ಮಾಡಿದ್ವಿ. ಇವಾಗ ಮೊನ್ನೆ 20ನೇ ತಾರೀಕು ಒಂದು ಪೂಜೆ ಮಾಡಿದ್ರು. ಈಗ ನಾಳೆ ಒಂದು ಪೂಜೆ ಇದೆ ಮಾಲಿನ್ಯ ನಿಯಂತ್ರಣ ಮಂಡಳಿ ದೊಡ್ಡಬಳ್ಳಾಪುರ ಕಚೇರಿ ಮುಂದೆ.
ಆಫೀಸ್ ಮುಂದೆ.
ಕಚೇರಿ ಇರೋದು ಬಂದು TV circle. ಈಗ ನೋಡಿ, ಇಲ್ಲೇನು ಸರ್ಕಲ್ ಇದೆ ನೋಡಿ, ಇಲ್ಲೇನು ಲೈಟ್ ಇದೆ, ಸಿಗ್ನಲ್ ಲೈಟು. ಈ ಸಿಗ್ನಲ್ ಲೈಟು ಪಕ್ಕದಲ್ಲೇ ಈಗ ಡಿ ಕ್ರಾಸಿಂದ ಬರ್ತಾ ಹಿಂಗೆ ಲೆಫ್ಟ್ ಅಂತೀವಲ್ಲ, ಆ ಲೆಫ್ಟು ಫಸ್ಟೇ ಬಿಲ್ಡಿಂಗೆ ಮಾಲಿನ್ಯ ನಿಯಂತ್ರಣ ಮಂಡಳಿ ಕಚೇರಿ. ನಾಳೆ ಮಧ್ಯಾಹ್ನ 3 ಗಂಟೆ ಹಂಗೆ ಒಂದು ಪೂಜೆ ಐತೆ. ಸಾರ್ವಜನಿಕರು ಎಲ್ಲ ಹೆಚ್ಚಿನ ಸಹಕಾರದಲ್ಲಿ ಸಂಖ್ಯೆಯಲ್ಲಿ ಬರಬೇಕು. ಪ್ರಸಾದ ಕೂಡ ಇರ್ತೈತೆ, ಒಂದು ಬಾಳೆಹಣ್ಣು ಎಲ್ಲ ಕೊಡ್ತೀವಿ.
ದಯಮಾಡಿ ನಾಳೆ 3 ಗಂಟೆಗೆ ಸಾರ್ವಜನಿಕರು ಹೆಚ್ಚಾಗಿ ಇಲ್ಲಿ ಬರಬೇಕು.
ಹೆಚ್ಚಿನ ಜನಸಂಖ್ಯೆ ಒಳಗಡೆ ನಾಳೆ 3 ಗಂಟೆಗ ಏನೋ ನಮ್ಮ ರಾಜ್ಯ ಮಂಡಳಿ ಆಯ್ತಾ ಆಫೀಸ್ ಬಾಗ್ಲಾಕಿರೋ ದಿವಸ ನಾಳೆ ಒಂದು ದೋಷ ಆಯ್ತಂತೆ. 500 ಕೆಳಗೆ ಬಂದಿದ್ವಿ. ಇದು ದೋಷನ ಪರಿಹಾರ ಮಾಡಕ ನಾಳೆ ಒಂದು ಇಲ್ಲೊಂದು ಪೂಜೆ ಇಟ್ಕೊಂಡಿದ್ವಿ. ದಯವಿಟ್ಟು ನಾಳೆ 3 ಗಂಟೆಗೆ ಎಲ್ಲಾರು ಇಲ್ಲಾಂದ್ರೆ ಹೋಮ ಪೂಜೆ ಎರಡೂ ಮಾಡ್ಬಿಡೋಣ.
ಇಲ್ಲ, ಹೋಮ ಮಾಡೋಣಪ್ಪ ಸ್ವಲ್ಪ ಇದು ಹೋಮ ಮಾಡೋಣ, ಹೋಮ ಮಾಡೋಣ.
ದಯವಿಟ್ಟು ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರ್ಬೇಕಂತಲೇ ವಿನಂತಿ.
ತಾಲೂಕಿನ ಎಲ್ಲ ಜನಸಂಖ್ಯೆ ಜನರು ಕೂಡ ಇಲ್ಲಿ ಬರಬೇಕು ಅಂತ ಮಾಲಿನ್ಯ ನಿಯಂತ್ರಣ ಮಂಡಳಿ ದೊಡ್ಡಬಳ್ಳಾಪುರ ಕಚೇರಿ ಬಂದು ಪೂಜೆ ಮಾಡೋದ್ರು ಬರಲಿಲ್ಲ. ಯಾಕೆ ಬರಲಿಲ್ಲ ಏನು ಅಂತಂತೆಲ್ಲ ನಮ್ಗೆ ಯಾಕೆ ಅನುಮಾನ ಬಂತು. ಏನೋ ಒಂದು ದೋಷ ಐತೆ ಅಂತ, ಆ ದೋಷ ಪರಿಹಾರ ಆದಮೇಲೆ ಬರ್ತೈತೆ ಅಂತ ಹೇಳೋರೆ. ಆ ದೋಷ ಪರಿಹಾರಕ್ಕೋಸ್ಕರ ನಾಳೆ ಇದೇ ಜಾಗದಲ್ಲಿ ಗೇಟ್ ಮುಂದೆನೇ ಮಾಡೋಣ. ಈ ಗೇಟ್ ಮುಂದೆ ಸೆಂಟ್ರಲ್ಲಿ.
ನೋಡು ಬೀಗ ನೋಡ, ಬೀಗ ನೋಡ, ತೆಗ್ದೇ ಇಲ್ಲ ನೋಡು, ಹೂವು ಎಲ್ಲ ಒಣಗೋಗ್ಬಿಟ್ರು ನೋಡು. ಆ ಧೂಳ್ ನೋಡ್ರಿ, ಆ ಧೂಳ್ ಕೂಡ ಕೈ ನೋಡ್ರಿ, ಧೂಳ್ ನೋಡ್ರಿ, ಗೇಟೇ ಮುಟ್ಟಿಲ್ಲ, ಬೇಗ ಹಾಕೊಂಡು ಹೋದ್ರು.
ಈಗ ಸೆಂಟ್ರಲ್ಲಿ ಕರೆಕ್ಟಾಗಿ ಗೇಟ್ ಸೆಂಟ್ರಲ್ಲಿ ಮತ್ತು ಬಾಗಿಲು ಎರಡು ಸೆಂಟ್ರ್ ಬರ್ತೈತೆ. ಇಲ್ಲೇ ಒಂದು ಪೂಜೆ ಇರ್ತೈತೆ.
ನಾಳೆ 3 ಗಂಟೆಗ ಎಲ್ಲಾರು ಸೇರಿ ನಮ್ಮೇನು Arkavati ನದಿ ಹೋರಾಟಗಾರರು ಎಲ್ಲಾರು ಇದ್ದೀವಿ, ಅವ್ರ ಹೆಚ್ಚಿನ ಜನಸಂಖ್ಯೆಯಲ್ಲಿ ಸೇರಿ
ಅಲ್ಲ, ನಮ್ಮ ವಾರ್ಡ್ ಸಮಿತಿ ಜೊತೆ ತಾಲೂಕು ಜನತೆಯಿಂದ ಬರಲಿ,
ತಾಲೂಕು ಅವರೆಲ್ಲರೂ ಸೇರಿ ಇದನ್ನ ಪೂಜೆ ಮಾಡ್ಬೇಕು. ಆವಾಗ ಏನಾದ್ರು ತೆಗಿತಾರ, ನಾವು ದೋಷ ಪರಿಹಾರ ಅಂತ ಹೇಳವ್ರೆ, ಅವಾಗಾದ್ರೂ ತೆಗಿಲಿ.
ದೋಷ ಪರಿಹಾರ ಆಗಬೇಕು. ಇಲ್ಲಿ ದಯಮಾಡಿ ನಾಳೆ ಎಲ್ಲರೂ TV circle ಹತ್ರ ಏನೀಗ ಬಿಲ್ಡಿಂಗ್ ಹೊಸ್ದಾಗಿ ಮಾಡಿದ್ದಾರೆ, ಇಲ್ಲಿಗೆಲ್ಲ ಬರಬೇಕು ಅಂತ ನಾಳೆ ವಿನಂತಿಸ್ಕೊತಾ ಇದ್ದೀವಿ. ನಾವು ಐನೂರು ಜ್ಯೋತಿಷಿಯನ್ನ ಕೇಳಿದ್ಕೆ ನಮ್ಮ ಪೂಜೆ ಮಾಡಬೇಕು ಅಂತ ಹೇಳಿದ್ದಾರೆ. ಇದು ಪೂಜೆ ಮಾಡದಿದ್ರೆ ಯಾವುದೇ ಕಾರಣಕ್ಕೂ ಬರಲ್ಲ ಅಂತ ಹೇಳ್ಬಿಟ್ಟವ್ರೆ. ಅದಕ್ಕೆ ನಾಳೆ ಒಂದು ಪೂಜೆ ಹಮ್ಮಿಕೊಂತ ಇದ್ದೀವಿ Arkavati ನದಿ ಹೋರಾಟ ಸಮಿತಿ ವತಿಯಿಂದ. ದಯಮಾಡಿ ತಾಲೂಕಿನ ಜನಸಂಖ್ಯೆ ಮತ್ತು ದೊಡ್ಡತುಮಕೂರು ಮತ್ತು ಮಜರಾವಸಳಿ ಗ್ರಾಮ ಪಂಚಾಯಿತಿಯ ಜನರು ಎಲ್ಲರೂ ನಾಳೆ ಈ ಪೂಜೆಗೆ ಬರಬೇಕು ಅಂತ ಇದೇ ಸ್ಥಳದಲ್ಲಿ ಮಾಡ್ತೀವಿ ಅಂತ ಈ ಮುಖಾಂತರ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀವಿ. ನಾಳೆ ಮಧ್ಯಾಹ್ನ 3 ಗಂಟೆಗೆ
ನಾಳೆ ಪೂಜೆ ಮಾಡಾದ್ರೂ ಬಾಗಿಲು ತೆಗ್ಸೋಣ ಅಂತೇಳಿ ಎಲ್ಲರಲ್ಲೂ ವಿನಂತಿ.
ವಿನಂತಿ. ನಾಳೆ ಮಧ್ಯಾಹ್ನ 3 ಗಂಟೆಗೆ ಹೋಮ ಹವನ ಪೂಜೆ ಎಲ್ಲ ಥರದ್ದು ಇಲ್ಲಿ ಮಾಡ್ತಾ ಇದ್ದೀವಿ. ಎಲ್ಲ ಬರಬೇಕಾಗಿ ವಿನಂತಿ.